ಕತೆ ನರಿಯ ಉಪಾಯ. ಅದೊಂದು ಕಾಡು. ಅಲ್ಲಿ ಜಿಂಕೆ ಮೊಲಗಳು ಬಹಳ ಸ್ನೇಹದಿಂದ ಇದ್ದವು. ಅವುಗಳ ಸ್ನೇಹ ಮಾಡಿ ತನ್ನ ಕಾರ್ಯ ಸಾಧಿಸಿಕೊಳ್ಳಲು ನರಿಯೊಂದು ಹೊಂಚು ಹಾಕಿತು. ತನ್ನ ಯೋಜನೆಯಂತೆ ಜಿಂಕೆ ಮೊಲಗಳ ಮುಂದೆ ಸವಿ ಮಾತುಗಳನ್ನಾಡಿ ಗೆಳೆತನವನ್ನು ಗಳಿಸಿಕೊಂಡಿತು. ದಿನಗಳು ಕಳೆದವು. ನರಿಗೆ ಹೇಗಾದರೂ ಮಾಡಿ ಜಿಂಕೆ ಮೊಲಗಳನ್ನು ಕಬಳಿಸಬೇಕು ಎಂಬುದೇ ಯೋಚನೆ. ಒಂದು ದಿನ ಉಪಾಯವೊಂದನ್ನು ಹೂಡಿ ಜಿಂಕೆಯೊಂದಕ್ಕೆ, ಜಿಂಕೆಯಣ್ಣ, ಬೆಟ್ಟದ ಪಕ್ಕದಲ್ಲಿ ಹುಲುಸಾಗಿ ಹುಲ್ಲು ಬೆಳೆದಿದೆ, ಬಾ ತೋರಿಸುತ್ತೇನೆ ಎಂದು ಕರೆದುಕೊಂಡು ಹೋಗಿ ತೋರಿಸಿತು. ಜಿಂಕೆ ಅಲ್ಲಿ ಹೋಗಿ ಹುಲ್ಲು ಮೇಯತೊಡಗಿದಾಗ ಇತ್ತ ನರಿ ಆ ಭಾಗಕ್ಕೆ ರಾಜ ಎನಿಸಿದ್ದ ಸಿಂಹದ ಹತ್ತಿರ ಹೋಗಿ ಸುದ್ದಿ ಮುಟ್ಟಿಸಿತು. ಸಿಂಹ ತಕ್ಷಣವೇ ಬಂದು ಆ ಜಿಂಕೆಯನ್ನು ಕೊಂದು ಬಾಯಲ್ಲಿ ಕಚ್ಚಿಕೊಂಡಿತು. ಇದನ್ನೆಲ್ಲ ನೋಡುತ್ತಿದ್ದ ನರಿ ಓಡಿ ಬಂದು, ಸಿಂಹರಾಜನೇ, ನಾನು ಹೇಳಿದ್ದು ಈ ಜಿಂಕೆಯನ್ನಲ್ಲ, ಅದೋ ಆ ಮರೆಯಲ್ಲಿ ಮೇಯುತ್ತಿದೆಯಲ್ಲ ಆ ಜಿಂಕೆ ಎಂದು ಸುಳ್ಳು ಹೇಳಿತು. ಸಿಂಹ ನರಿಯ ಮಾತನ್ನು ನಂಬಿ ಬಾಯಲ್ಲಿ ಕಚ್ಚಿಕೊಂಡಿದ್ದ ಜಿಂಕೆಯನ್ನು ಬಿಟ್ಟು ಅತ್ತ ಓಡತೊಡಗಿತು. ಇತ್ತ ನರಿ ಸಿಂಹ ಬಿಟ್ಟು ಹೋಗಿದ್ದ ಜಿಂಕೆಯ ಮಾಂಸವನ್ನು ತಿಂದು ಮನೆ ಕಡೆ ಓಟ ಕಿತ್ತಿತು.